ಎಲ್ರಿಗೂ ನಮಸ್ಕಾರ. ಈ ದಿನ ಹಲವು ದಿನಗಳ ನಂತರ ನಾನೇ ಬರೆದಂತಹ ಒಂದು ಬರಹವನ್ನು ನಿಮ್ಮ ಮುಂದೆ ವಾಚನ ಮಾಡಬೇಕು ಅಂತೇಳಿ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದ ಕವಿತೆಯ ಶೀರ್ಷಿಕೆ ಗೆದ್ದೇ ಗೆಲ್ಲುವೆನೊಂದು ದಿನ ಅಂತೇಳಿ. ಹೆಸರಲ್ಲೇ ನಿಮ್ಗೆ ಅರ್ಥ ಆಗುತ್ತೆ ಗೆದ್ದೇ ಗೆಲ್ಲುವೆನೊಂದು ದಿನ ಅನ್ನುವಂಥದ್ದು ಹೇಗಿದೆ ಅಂತೇಳಿ ಕವಿತೆ ವಾಚನ ಮಾಡ್ತೀನಿ. ಈ ಕವಿತೆನ ಪೂರ್ಣ ವಿಡಿಯೋ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಗೆದ್ದೇ ಗೆಲ್ಲುವೆನೊಂದು ದಿನ. ಹೇಳಲಿಲ್ಲ ಕೇಳಲಿಲ್ಲ ಕುಂಚವೇ ಇಲ್ಲದೆ ನನ್ನಲ್ಲಿ ತನ್ನದೇ ಬಿಂಬವನ್ನು ಬಿಡಿಸಿಯೇ ಬಿಟ್ಟನಿವನು. ಹೇಳಲಿಲ್ಲ ಕೇಳಲಿಲ್ಲ ಕುಂಚವೇ ಇಲ್ಲದೆ ನನ್ನಲ್ಲಿ ತನ್ನದೇ ಬಿಂಬವನ್ನು ಬಿಡಿಸಿಯೇ ಬಿಟ್ಟನಿವನು. ನೆನಪಿನಂಗಳದಿ ಸದಾ ತೇಲುತ್ತಿರಲೆಂದು ತನ್ನದೇ ಕರುಳ ಬಳ್ಳಿಯ ಭ್ರೂಣವು ನನ್ನನ್ನು ನೆನಪಿನಂಗಳದಿ ಸದಾ ತೇಲುತ್ತಿರಲೆಂದು ತನ್ನದೇ ಕರುಳ ಬಳ್ಳಿಯ ಭ್ರೂಣವು ಚಿಗುರೊಡೆಯುವಂತೆ ಸಹಕರಿಸಿಬಿಟ್ಟನಿವನು. ನೆನಪಿನಂಗಳದಿ ಸದಾ ತೇಲುತ್ತಿರಲೆಂದು ತನ್ನದೇ ಕರುಳ ಬಳ್ಳಿಯ ಭ್ರೂಣವು ಚಿಗುರೊಡೆಯುವಂತೆ ಸಹಕರಿಸಿಬಿಟ್ಟನಿವನು. ಪ್ರೀತಿಯ ಅಮಲಿನಲಿ ತೇಲುತ್ತಿದ್ದೆನಗೆ ಎಂದೂ ಮರೆಯದಂತಹ ಕೊಡುಗೆ ನಿನ್ನಿಂದ ದೊರೆತೇ ಬಿಟ್ಟಿತಲ್ಲ. ಪ್ರೀತಿಯ ಅಮಲಿನಲ್ಲಿ ತೇಲುತ್ತಿದ್ದೆನಗೆ ಎಂದೂ ಮರೆಯದಂತಹ ಕೊಡುಗೆ ನಿನ್ನಿಂದ ದೊರೆತೇ ಬಿಟ್ಟಿತಲ್ಲ. ಸಿಂಧೂರವಿಟ್ಟು ಸ್ಪರ್ಶಿಸಿದ ಕರಗಳಿಂದು ದಂಡಿಸಿದವು, ನೀನಂದು ಚುಂಬಿಸಿದ ಅಧರಗಳಿಂದು ಸೋತು ಬಾಡುತ್ತಿರುವವಿಂದು. ಸಿಂಧೂರವಿಟ್ಟು ಸ್ಪರ್ಶಿಸಿದ ಕರಗಳಿಂದು ದಂಡಿಸಿದವು, ನೀನಂದು ಚುಂಬಿಸಿದ ಅಧರಗಳಿಂದು ಸೋತು ಬಾಡುತ್ತಿರುವವಿಂದು. ನಮ್ಮಿಬ್ಬರ ಪ್ರೀತಿಯ ಫಲವಾದ ಕಂದನಿಂದು ಒಂಟಿಯಾಗಿ ನಡು ಬೀದಿಯಲ್ಲಿ ನಿಂತಿರುವುದನ್ನು ಕಂಡೆನಗೆ ಸುತ್ತಲೂ ಕಗ್ಗತ್ತಲೆಯೇ ಕಾಣುತ್ತಿಹುದಿಂದು. ನಮ್ಮಿಬ್ಬರ ಪ್ರೀತಿಯ ಫಲವಾದ ಕಂದನಿಂದು ಒಂಟಿಯಾಗಿ ನಡುಬೀದಿಯಲ್ಲಿ ನಿಂತಿರುವುದನ್ನು ಕಂಡೆನಗೆ ಸುತ್ತಲೂ ಕಗ್ಗತ್ತಲೆಯೇ ಕಾಣುತ್ತಿಹುದಿಂದು.
ಬಾಳದಾರಿಯ ಹೆಜ್ಜೆ ಗುರುತುಗಳು ಸವೆಯುತ್ತಿರಲು ಎದೆಯುದ್ದ ಬೆಳೆದ ಮಗನನ್ನು ನೋಡಿ ಮನ ಮಿಡಿಯುತಿಹುದಿಂದು. ಬಾಳದಾರಿಯ ಹೆಜ್ಜೆ ಗುರುತುಗಳು ಸವೆಯುತ್ತಿರಲು ಎದೆಯುದ್ದ ಬೆಳೆದ ಮಗನನ್ನು ನೋಡಿ ಮನ ಮಿಡಿಯುತಿಹುದಿಂದು. ಕಂಡ ಕಂಡವರ ದಯೆ ಅನುಕಂಪಗಳು ನನ್ನನ್ನಿಂದಿಗೂ ಅಣು ಅಣುವಾಗಿ ಕೊಲ್ಲುತ್ತಿರುವವು. ನನಗಿದು ನುಂಗಲಾರದ ಬಿಸಿ ತುಪ್ಪವಿದ್ದಂತಾಗಿದೆ. ಕಂಡ ಕಂಡವರ ದಯೆ ಅನುಕಂಪಗಳು ನನ್ನನ್ನಿಂದಿಗೂ ಅಣು ಅಣುವಾಗಿ ಕೊಲ್ಲುತ್ತಿರುವವು. ನನಗಿದು ನುಂಗಲಾರದ ಬಿಸಿ ತುಪ್ಪವಿದ್ದಂತಾಗಿದೆ. ನಾನಂದು ಮೈಮರೆತ ಗಳಿಗೆಯಿಂದಾದ ಈ ತಪ್ಪಿಗೆ ನಾನೆಂದೆಂದಿಗೂ ಜೀವ ಕಳೆದುಕೊಳ್ಳುವವಳಲ್ಲ. ನಾನಂದು ಮೈಮರೆತ ಗಳಿಗೆಯಿಂದಾದ ಈ ತಪ್ಪಿಗೆ ನಾನೆಂದೆಂದಿಗೂ ಜೀವ ಕಳೆದುಕೊಳ್ಳುವವಳಲ್ಲ. ನನ್ನನ್ನು ನೋಡಿ ಕೇಕೆ ಆಡಿದ ಮನುಜರೆದುರೇ ಗೆದ್ದು ಬಂದು ನಿನ್ನ ಮುಂದೆ ನಿಂತೆ ಗೆಲ್ಲುವೆನೊಂದು ದಿನ. ನಾನಂದು ಮೈಮರೆತ ಗಳಿಗೆಯಿಂದಾದ ಈ ತಪ್ಪಿಗೆ ನಾನೆಂದೆಂದಿಗೂ ಜೀವ ಕಳೆದುಕೊಳ್ಳುವವಳಲ್ಲ. ನನ್ನನ್ನು ನೋಡಿ ಕೇಕೆ ಹಾಕಿದ ಮನುಜರೆದುರೇ ಗೆದ್ದು ಬಂದು ನಿನ್ನ ಮುಂದೆ ನಿಂತೆ ನಿಲ್ಲುವೆನೊಂದು ದಿನ. ಗೆದ್ದು ಬಂದು ನಿನ್ನ ಮುಂದೆ ನಿಂತೆ ನಿಲ್ಲುವೆನೊಂದು ದಿನ. ಇದು ನಾನು ಬರೆದಂಥ ಗೆದ್ದೇ ಗೆಲುವೆನೊಂದು ದಿನ ಎನ್ನುವಂಥ ಕವಿತೆಯ ಶೀರ್ಷಿಕೆ. ಈ ಕವಿತೆ ನನಗೆ ತಿಳಿದಾಗೆ ನನ್ನ ಭಾವದಲ್ಲಿ ನಾನು ಬರೆದಿದ್ದು ಒಂದು ಚಿತ್ರನ ನೋಡಿ ಬರೆದಂಥದ್ದು. ಅಂದರೆ ಒಬ್ಬ ಅಸಹಾಯಕ ಮಹಿಳೆ ಪ್ರೀತಿ ಪ್ರೇಮ ಅನ್ನುವಂತಹ ಜಾಲದಲ್ಲಿ ಜಾರಿ ಅವಳನ್ನು ಅವಳು ಕಳೆದುಕೊಳ್ಳುವಂತಹ ಅಥವಾ ಸಮಾಜದ ಜನರ ಬಾಯಿಗೆ ಸಿಕ್ಕಿ ನಲುಗುವಂಥ ಸಂದರ್ಭಗಳನ್ನ ಈ ಕವಿತೆಯಲ್ಲಿ ನಾನು ಆ ಚಿತ್ರ ನೋಡಿ ನನಗನ್ಸಿದ್ದನ್ನು ನಾನು ಬಿಂಬಿಸಿದ್ದಂಥದ್ದು. ಇದು ವಾಸ್ತವ ಅನಿಸುತ್ತೆ ನನಗೆ. ಸಾಕಷ್ಟು ಜನ ಹೆಣ್ಮಕ್ಳುಗಳು ಪ್ರೀತಿ ಪ್ರೇಮ ಅನ್ನುವಂಥ ಮಾಯೆಗೆ ಒಳಗಾಗಿ, ಆಮಿಷಗಳಿಗೆ ಒಳಗಾಗಿ, ಆಕರ್ಷಣೆಗೆ ಒಳಗಾಗಿ ಎಷ್ಟು ನಲುಗಿರ್ತಾರೆ ಅಂದರೆ ಪ್ರಾರಂಭದ ಹಂತದಲ್ಲೇ ಅವರನ್ನು ಅವರು ಅವ್ರ ಪ್ರಿಯಕರನಿಗೆ ಅರ್ಪಿಸ್ಕೊಂಡು ಅದರಿಂದ ಆಗುವಂತಹ ಕರುಳ ಕುಡಿಗಳನ್ನ ಅಥವಾ ಬಳ್ಳಿಯನ್ನು ಅಥವಾ ಭ್ರೂಣವನ್ನು ಅವರು ಅಡೆದಾಗ ಅದರಿಂದ ಆಗುವಂಥ ಸಾಮಾಜಿಕ ಏನು ಅಸಮತೋಲನೆಗಳು ಅಥವಾ ಜನರ ನಿಂದನೆಗಳು, ರೂಢಿ ಸಂಪ್ರದಾಯಗಳಿಗೆ ಸಿಕ್ಕಿ ನಲುಗುವಂಥದ್ದು, ಜನಗಳ ಹೀಯಾಳಿಕೆಗೆ ಅವರು ಯಾವ ರೀತಿ ಬೇಸತ್ತು ನಿಲ್ತಾರೆ ಅನ್ನುವಂಥದ್ದು, ಕೊನೆಗೊಂದಿನ ನೊಂದು ಬೆಂದು ಬೇಸತ್ತಂಥ ಆ ಮಹಿಳೆ ಸಮಾಜಕ್ಕೆ ಒಂದು ಸವಾಲನ್ನು ಹಾಕಿ ಖಂಡಿತ ನಾನೆಲ್ಲವನ್ನು ಮೆಟ್ಟಿ ನಿಂತು ಒಂದಲ್ಲ ಒಂದು ದಿನ ನನ್ನನ್ನು ಕೇಕೆ ಹಾಕಿ ನಕ್ಕಂತಹ ಆಡ್ಕೊಂಡು ನನ್ನನ್ನು ಬೆರಳು ಮಾಡಿ ತೋರಿಸ್ತಿದ್ದಂಥ ಜನರೆದುರೇ ಖಂಡಿತ ಒಂದಲ್ಲ ಒಂದು ದಿನ ನಾನು ಗೆದ್ದು ನಿಂತೇ ನಿಲ್ತೀನಿ ಅನ್ನುವಂಥ ಆತ್ಮವಿಶ್ವಾಸದ ನುಡಿಗಳನ್ನ ಆ ಕವಿತೆಯಲ್ಲಿ ನಾನು ಬಿಂಬಿಸಿರುವಂಥದ್ದು. ನಾನು ಈ ಕವಿತೆನ ನಾನು ಫೇಸ್ಬುಕ್ಕಲ್ಲಿ ಬರೆದು ಹಾಕಿದಾಗ ತುಂಬ ಜನ ಕೇಳಿದ್ರು, ಮೇಡಮ್ ಕವಿತೆ ಚೆನ್ನಾಗಿದೆ, ಬಟ್ ಲಾಸ್ಟಲ್ಲಿ ನೀವು ಕೊಟ್ಟಿದ್ದೀರಲ್ಲ ಆ ಸಾಲು ನಿಜಕ್ಕೂ ನಮಗೆ ಖುಷಿ ಕೊಡ್ತು ಅಂತ. ಹೌದು, ಪ್ರತಿಯೊಂದಕ್ಕೂ ಕೂಡ ನಾವು ಅಂತ್ಯ ಇಡುವಾಗ ಎಲ್ಲನೂ ಕೂಡ ನಾವು ನಕಾರಾತ್ಮಕವಾಗಿ ಬಿಂಬಿಸಬೇಕು ಅನ್ನುವಂಥದ್ದು ಏನಿಲ್ಲ. ಸೊ ಸಕಾರಾತ್ಮಕವಾಗಿದ್ದರೂ ಅದು ಸಮಾಜಕ್ಕೊಂದು ಏನು ಮಾದರಿಯಾಗಿ ಇರುವಂಥ ಬರಹ ಆಗಿ ಉಳ್ಕೊಳ್ಳೋದಕ್ಕೆ ಖಂಡಿತ ಅವಕಾಶ ಇದೆ. ನನಗೆ ಅನಿಸಿದ್ದು, ನಾನೊಬ್ಳು ಹೆಣ್ಮಗಳಾಗಿದ್ಕೊಂಡು ಎಲ್ಲೋ ಒಂದು ಕಡೆ ಪ್ರೀತಿ ಪ್ರೇಮಕ್ಕೆ ಜಾರಿದಂಥ ಹೆಣ್ಮಕ್ಳುಗಳಿಗೆ ಸಾವೇ ಅಂತಿಮ ಅಲ್ಲ, ಅಥವಾ ಇಷ್ಟ ಇಲ್ಲದೆ ಇರೋನ್ ಜೊತೆ ಅವ್ರು ಕೊಡುವಂಥ ಶಿಕ್ಷೆಗಳನ್ನ ನೋಡಿ. ನನ್ನ ಕವಿತೆಯಲ್ಲಿ ಒಂದು ಸಾಲಿದೆ, ಅವನಂದು ಕೊಟ್ಟಂಥ ಏನು ಮುದ್ದಿಸಿದಂಥ ಕೈಗಳು, ಅವನು ಮುತ್ತು ಕೊಟ್ಟಂಥ ತುಟಿಗಳು ಇವತ್ತು ಅದರುತೈತೆ. ಆವಾಗ ಅವನು ಹೆಂಗೆ ಬೇಕು ಹಂಗೆ ಬಳಸ್ಕೊಂಡ ಕಾಮಕ್ಕೋಸ್ಕರ, ಆದರೆ ಇವತ್ತು ಮತ್ತೆ ಅವನು ತನ್ನ ಕೃತ್ಯ ಮೆರೆಯೋದಕ್ಕೆ ಈ ದೇಹನ ಬಳಸ್ಕೊತಾ ಇದ್ದಾನೆ ಅನ್ನುವಂಥದ್ದು. ಕೊನೆಗೆ ಆ ಹೆಣ್ಮಗಳು ಎಲ್ಲದಕ್ಕೂ ಸವಾಲೊಡ್ಡಿ ನನ್ನನ್ನು ಯಾರು ಹೀಯಾಳಿಸಿದ್ರು, ಯಾರು ನನಗೆ ಟೀಕೆ ಟಿಪ್ಪಣಿಗಳನ್ನ ಮಾಡಿದರು, ನನ್ನನ್ನು ಯಾರು ಗೇಲಿ ಮಾಡ್ಕೊಂಡು ನಗ್ತಾಯಿದ್ರು, ಯಾರು ಅವಮಾನಿಸಿದ್ರು ಅಂಥ ಜನರೆದುರೇ ನಾನು ಗೆದ್ದು ನಿಲ್ತೀನಿ ಒಂದಲ್ಲ ಒಂದಿನ ಅನ್ನುವಂಥ ಆತ್ಮವಿಶ್ವಾಸ ತುಂಬುವಂಥ ಸಾಲನ್ನು ನಾನು ಕಡೆ ಲೈನಲ್ಲಿ ಅಥವಾ ಕಡೆ ಪ್ಯಾರಾಗ್ರಾಫಲ್ಲಿ ಕೊಟ್ಟಿರುವಂಥದ್ದು. ಏಕೆಂದರೆ ಇದು ನಾನು ಮಹಿಳಾ ಪರ ಬರಹಗಾರಲಾಗಿ ಅಥವಾ ಮಹಿಳಾ ಪರ ನಾನು ಕೆಲಸ ಮಾಡೋಳಾಗಿತ್ಕೊಂಡು ನನಗಿದು ಅಗತ್ಯ ಅನ್ನಿಸ್ತು, ಇದು ಬೇಕಿತ್ತು ಸಮಾಜಕ್ಕೆ ಅಂತ. ಏಕೆಂದರೆ ನೊಂದಂಥವ್ರಿಗೆಲ್ಲ ಆತ್ಮಹತ್ಯೆನೇ ಅಂತಿಮ ಅಲ್ಲ, ಇಷ್ಟ ಇಲ್ಲದೆ ಇರೋ ಕಡೆ ಆ ಕೃತ್ಯಗಳನ್ನ ಮೆರೆಯುವಂಥ ವ್ಯಕ್ತಿ ಜೊತೆ ಜೀವನ ಮಾಡಬೇಕು ಅನ್ನುವಂಥದ್ದು ಕೂಡ ಯಾವುದೇ ಇದಿರಲಿಲ್ಲ, ಏನು ಅಗ್ರಿಮೆಂಟ್ ಇಲ್ಲ. ಸೊ ಅವಳು ಹೊಸ ಜೀವನ ಕಟ್ಕೊಳ್ಳೋದಕ್ಕೆ ತನ್ನ ಸ್ವಾವಲಂಬಿ ಬದುಕನ್ನು ಕಟ್ಕೊಂಡು ಕೂಡ ಅದೇ ಟೀಕೆ ಟಿಪ್ಪಣಿ ಮಾಡಿದಂಥ ಸಮಾಜದ ಎದುರು ನಿಲ್ಲೋದಕ್ಕೆ ಖಂಡಿತ ಅವಕಾಶ ಇದೆ ಅನ್ನುವಂಥದ್ದನ್ನ ಈ ಬರಹದಲ್ಲಿ ನಾನು ನನಗೆ ತಿಳಿದಂಥ ಮಟ್ಟಿಗೆ ನಾನು ಬಿಂಬಿಸಿದ್ದೀನಿ. ಸೊ ಅದಕ್ಕೆ ನನ್ನದೊಂದು ರಿಕ್ವೆಸ್ಟು, ಸೋತಲ್ಲೇ ಗೆಲ್ಲಬೇಕು, ಸೋತಲ್ಲೇ ನಾವು ಗೆಲುವನ್ನು ಅರಸ್ಬೇಕು ಅನ್ನುವಂಥದ್ದು ನನ್ನ ಪಾಲಿಸಿ. ಸೊ ಈ ಬರಹ ಇಷ್ಟ ಆಗಿದರೆ ದಯಮಾಡಿ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಾಧ್ಯ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಬರಹನ ನಾನೆಲ್ಲ ವೀವರ್ಸ್ಗೆ ಮತ್ತು ನನ್ನನ್ನು ಸದಾ ಬೆಂತಟ್ಟು ಪ್ರೋತ್ಸಾಹಿಸುವಂಥ ಸರ್ವರಿಗೂ ಸಮರ್ಪಣೆ ಮಾಡ್ತೀನಿ. ಧನ್ಯವಾದಗಳು.